ಜೂನ್ ತಿಂಗಳು ಈ ಪೇಜಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಇದಾವೆ ಹನ್ನೊಂದು ರೂಪಾಯಿಗೆ ಮೂರು ಕ್ಲೋಸ್ ಮಾಡಿದ್ದೀರಿ ಭೂಮಿ ಶಾಖೆಗೆ ನೀಡಿದೆ ಅಲ್ಲಿಗೆ ಕ್ಲೋಸ್ ಆಯ್ತು ಅಂತ ಕ್ಲೋಸ್ ಆಗಿದೆ ಹೋಗಿದೆ ಅವರಿಂದ ವಾಪಸ್ ಬಂದಿದೆ ಯಾರತ್ರ ಬಾಕಿ ಇದೆ ಅಂತ ಹುಡುಕ್ಬೇಕಾದ್ರೆ ಇನ್ನೊಂದ್ ದಿನ ಬೇಕು ಸೊ ಯಾರು ಕೇಳೋ ಆಗಿಲ್ಲ ಯಾರು ಯಾರು ಜವಾಬ್ದಾರಿ ಇಲ್ಲ ಅಕೌಂಟಬಿಲಿಟಿ ಇಲ್ಲ ತಾನದಿಕ್ಕೆ ಅದಕ್ಕೆ ಅದಕ್ಕೆ ನೀವು ಇದೇ ಸಿಸ್ಟಮ್ ಮುಂದುವರಿಬೇಕು ಈ ಆಫೀಸ್ ಸಿಸ್ಟಮ್ ಬರಬಾರ್ದು ಕರೆಕ್ಟಾ ಎಲ್ಲಿ ಮಾಡಿದ್ದೀರಾ ಎಲ್ಲ ಇಲ್ಲೇ ಇದೆ ಚಿತ್ರಗುಪ್ತನ್ ತರ ಇದ್ರಲ್ಲಿ ಬರ್ಕೊಂಡು ಕೂತ್ಕೊಳ್ತೀರಾ ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಚಿತ್ರಗುಪ್ತನ್ ಗೊತ್ತು ಬಿಟ್ರೆ ಇನ್ಯಾರು ಸಾಮಾನ್ಯ ಜನಕ್ಕೆ ಗೊತ್ತಾಗಲ್ಲ ನಿಮಗೆ ಮಾತ್ರ ಅರ್ಥ ಆಗುತ್ತೆ ಇದ್ರಲ್ಲಿ ಏನಿದೆ ಅಂತ ಹೇಳಿ ನೀವ್ ಹೇಳೋ ಉತ್ತರ ನಿಮಗೆ ಸಮಾಧಾನ ಆಗ್ಬೇಕು ನಮ್ಗಂತೂ ಸಮಾಧಾನ ಆಗಲ್ಲ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ರೆ ಪ್ರಶ್ನೆ ಕೇಳೋರು ಉತ್ತರ ಕೊಡೋರು ನೀವೇ ಯಾಕಂದ್ರೆ ಬೇರೆಯವರು ಯಾರು ಇದ್ರಲ್ಲಿ ಏನು ಮರ್ಮ ಗೊತ್ತಾಗೋದಿಲ್ಲ ಎಷ್ಟು ದಿನ ಇದ್ರೂ ಕೂಡ ಗೊತ್ತಾಗೋದು ಇಲ್ಲ ಕೇಳಿದ್ರೆ ನಾವು ಮೀಟಿಂಗ್ ಅಲ್ಲಿ ಎಲ್ಲ ಡಿಸ್ಪೋಸ್ ಮಾಡಿಬಿಟ್ಟಿದೀವಿ ಸರ್ ಯಾರು ಇದನ್ನ ತೆಗೆದು ನೋಡೋರು ಯಾರು ನಿಮ್ ತಹಸೀಲ್ದಾರ್ ಯಾವತ್ತ ತೆಗೆದು ನೋಡಿದಾರ ಅಲ್ಲಿ ಎಷ್ಟು ದಿನದಿಂದ ಬಾಕಿ ಇದಾವೆ ಹೋಗ್ಲಿ ಎಲ್ಲಿ ಕೇಳಿದೀರ ಉತ್ತರ ಕೊಡಿ ಹಾಗಾದ್ರೆ ಏನಕ್ಕೆ ಅಂತ ಹೇಳ್ತೀರಿ ನೀವು ಶೋಕಾಸ್ ಕೊಟ್ಟಿದ್ರೆ ಇವೆಲ್ಲ ಯಾಕ್ರಿ ಬಾಕಿ ಇದಾವೆ ಆರ್ ಪೆಂಡಿಂಗ್ ಇದೆ ಜುಲೈದು ಇಲ್ಲಿ ಶರ ಬರಿಬೇಕಾಗಿತ್ತು ಜುಲೈ ಮಾಹೆಯ ಗೋಸ್ವಾರೆ ಎಷ್ಟು ಬಂದಿದೆ ಎಷ್ಟು ಡಿಸ್ಪೋಸಲ್ ಆಗಿದೆ ಅಂತ ಶರ ಕೂಡ ಬರ್ದಿಲ್ಲ ಟೇಬಲ್ ಹಾಕಿ ಹಂಗೆ ಬಿಟ್ಟಿದ್ದೀರಿ ಸಿನಾಪ್ಸಿಸು ಬರ್ದಿಲ್ಲ ನೀವು ಅಬ್ಸ್ಟ್ರಾಕ್ಟ್ ಟೇಬಲ್ ಹಾಕಿದ್ದೀರಿ ಎಂಟ್ರಿ ಮಾಡಿಲ್ಲ ಜುಲೈಯಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನಾರರಲ್ಲಿ ಜುಲೈ ತಿಂಗಳದ ಹದಿನಾರರಲ್ಲಿ ಎರಡು ಶೋ ಕ್ಲೋಸ್ ಮಾಡಿದ್ದೀರಿ ಹದಿನಾಲ್ಕು ಎಲ್ಲಿದೆ ಅನ್ನೋದು ಇನ್ನೂ ಅಕ್ಕಪಕ್ಕ ಗೊತ್ತಿಲ್ಲ ಆರೈ ಹತ್ರ ಇದೆಯಾ ನಿಮಗೆ ವಾಪಸ್ ಬಂದಿದ್ಯಾ ಗೊತ್ತಿಲ್ಲ ಇದನ್ನೇನಾ ನಾವು ಈಗ ಇದನ್ನ ನಾನು ನೀವು ಕೆಲಸ ಮಾಡ್ತಾ ಇದ್ದೀರಿ ಅಂತ ಒಪ್ಕೋಬೇಕಾ ನಾನು ಏನಿ ಸರ್ ಈಗ ಸರ್ ನಾನು ಬೆಂಗಳೂರಲ್ಲಿ ಕೂತ್ಕೊಂಡು ನಿಮ್ಗೆ ಫೋನ್ ಅಲ್ಲಿ ಕೇಳ್ತಾ ಇಲ್ಲ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಕೇಳ್ತಾ ಇಲ್ಲ ನಿಮ್ ಕಚೇರಿಯಲ್ಲಿ ನಾನು ಇದೀನಿ ನಿಮ್ಮ ರಿಜಿಸ್ಟರ್ ನೋಡ್ತಾ ಇದ್ದೀನಿ ಈ ಡಾಕ್ಯುಮೆಂಟ್ ನಾನು ಹೊತ್ಕೊಂಡು ಬಂದಿಲ್ಲ ನಿಮ್ಮ ರಿಜಿಸ್ಟರ್ ನೋಡ್ತಾ ಇದ್ದೇನೆ ಜುಲೈ ಇಲ್ಲಿ ರಿಸೀವ್ ಆಗಿದೆ ಯಾವುದು ಅದನ್ನು ಬರೀ ಜುಲೈ ಇಪ್ಪತ್ತಾರರಿಂದ ಒಂದು ದಿನದ್ದು ನೀವು ಫಾರ್ವರ್ಡ್ ಮಾಡಿರೋದು ನೀವು ಫಾರ್ವರ್ಡ್ ಮಾಡಿರೋದು ಒನ್ ಡೇಟ್ ಅವ್ರು ರಿಸೀವ್ ಆಗಿರೋ ಡೇಟ್ ಇಲ್ಲ ಒಂದ್ ಡೇಟ್ ಅಲ್ಲಿ ಹದಿನಾರು ಫಾರ್ವರ್ಡ್ ಮಾಡಿದ್ದೀರಿ ಹದ್ನಾರ್ ಫಾರ್ವರ್ಡ್ ಆಗಿದ್ರಲ್ಲಿ ಎರಡು ಮಾತ್ರ ನಿಮ್ ಕಡೆಯಿಂದ ಕ್ಲೋಸ್ ಆಗಿದೆ ಕೆಲಸ ಆಗಿದೆಯಾ ಗೊತ್ತಿಲ್ಲ ನಿಮ್ ಕಡೆಯಿಂದ ಕ್ಲೋಸ್ ಆಗಿದೆ ಇನ್ನು ಹದಿನಾಲ್ಕಕ್ಕೆ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ ಅದ್ ಬಂದು ಇವ್ರ ಹತ್ರ ಕೂತಿರ್ಬೋದು ಎಷ್ಟಿಂದ ಕೂತಿದೆ ಅದಕ್ಕೂ ದಾಖಲೆ ಇಲ್ಲ ಹೇಳಿ ಇಲ್ಲಾಂದ್ರೆ ನಂದು ಅಂಡರ್ಸ್ಟ್ಯಾಂಡಿಂಗ್ ತಪ್ಪಿದ್ರೆ ಹೇಳಿ ಕ್ಲಿಯರ್ ಮಾಡಿ ನಾನು ಹೇಳ್ತಾ ಇರೋದ್ರಲ್ಲಿ ತಪ್ಪು ಅರ್ಥ ಮಾಡ್ಕೊಂಡಿದ್ರೆ ಏನು ಗಾಬರಿ ಆಗೋದ್ ಬೇಕಾಗಿಲ್ಲ ಇಲ್ಲ ಸರ್ ನಿಮ್ ಅಂಡರ್ಸ್ಟ್ಯಾಂಡಿಂಗ್ ಸ್ವಲ್ಪ ಬೇರೆ ತರ ಇದೆ ಅಂತ ಕ್ಲಾರಿಫೈ ಮಾಡಿ ಯಾಕೆ ಮಾಡಿಲ್ಲ ಎಂಟ್ರಿ ಮಾಡಿರುವ ಅಥವಾ ಹಂಗೆ ಇಟ್ಕೊಂಡು ಕೂತಿದ್ದೀರಾ ಯಾವ್ದು ಈಗ ಹಿಂಗೆ ಬಂದು ಇಲ್ಲಿ ಕೇಳಿದ್ರೆ ಎಂಟ್ರಿ ಮಾಡಿಲ್ಲ ಅಂತ ಹೇಳ್ತೀರಿ ನಾನು ಹಾಗಾದ್ರೆ ಯಾವ್ದು ಈಗ ನಾನು ಹಾಗಾದ್ರೆ ಕುತ್ಕೋಬೇಕು ಅಷ್ಟು ಫೈಲಲ್ಲಿ ಬಿದ್ದಿದೆ ಅವೆಲ್ಲ ರಿಪ್ಲೈ ಬಂದಿದೆ ಅಂತ ನಾನು ಹೇಳ್ತೇನೆ ಅವೆಲ್ಲ ರಿಪ್ಲೈ ಬಂದಿದೆ ಆದರೂ ನೀವು ಮಾಡಿಲ್ಲ ಅಂತ ನಾನು ಹೇಳ್ತೇನೆ ಎಲ್ಲಿದೆ ದಾಖಲೆ ಎಲ್ಲಿದೆ ತೋರಿಸಿ ನನಗೆ ಇಲ್ಲಿ ಎಲ್ಲಿ ಕ್ಲೋಸ್ ಆದ್ಮೇಲೆ ಇನ್ನು ರೆಕಾರ್ಡ್ ರೂಮ್ಗೆ ಹೋಗ್ಬೇಕಾಗಿತ್ತು ಸರ್ ಅಲ್ಲಿ ರೆಕಾರ್ಡ್ರ್ ಕ್ಲೋಸ್ ಆಗ್ತಿದೆ ಸರ್ ಆಯಿತು ನೀವು ಸುಮ್ಮನೆ ಕೈ ಹಿಡಿದ್ರೆ ಕಾಲಿಗೆ ಹಾಕ್ತೀರಿ ಕಾಲು ಹಿಡಿದ್ರೆ ಕೈಗೆ ಹಾಕು ಹಾಕ್ತೀರಿ ಭುಜ ಹಿಡಿದ್ರೆ ಸೊಂಟಕ್ಕೆ ಹಾಕ್ತೀರಿ ನಿಮ್ದು ರಿಜಿಸ್ಟರ್ ಇಲ್ಲಿದೆ ನಾನು ಹೋಗ್ತಾ ಇದ್ದೀನಿ ಜುಲೈ ಒಂದು ಫಾರ್ವರ್ಡ್ ಮಾಡಿದಿರಿ ಎರಡು ಕ್ಲೋಸ್ ಮಾಡಿದಿರಿ ಹದಿನಾಲ್ಕು ಬಾಕಿ ಇದೆ ಯಾಕೆ ಹೇಳಿ ಒಂದು ಆರ್ಐದ ರಿಪೋರ್ಟ್ ತಗೊಂಡು ನಿಮ್ದು ಫೈನಲೈಸ್ ಮಾಡಕ್ಕೆ ಎಷ್ಟು ದಿನ ಬೇಕು ಆರ್ ಐ ಹೆಚ್ಚು ಕಡಿಮೆ ದಿನ ಬರ್ತಾರ ನಿಮ್ಮ ಆಫೀಸಿಗೆ ಡೈಲಿ ಗಿಂತ ಜಾಸ್ತಿ ಇಲ್ಲೇ ಇರ್ತಾರೆ

ಇವೂನು ಕೂಡ ಜುಲೈ ತಿಂಗಳು ಅಥವಾ ಜನ ಸರಿ ಹೇಳ್ತಾ ಬೆಳಗ್ಗೆ ಇತ್ಯರ್ಥ ಆಗ್ಬೇಕಲ್ಲ ಮುಖ್ಯಮಂತ್ರಿಗಳಿಂದ ಎಲ್ಲರಿಂದ ಕೇಳೋದಾಗಿದೆ ನಿಮ್ಮಲ್ಲಿ ಕಡತ ವಿಲೇವಾರಿ ಆಗೋದಿಲ್ಲ ಎಲ್ಲ ಪೆಂಡಿಂಗ್ ಇರುತ್ತೆ ಅಂತ ಸತ್ಯ ಏನು ಅನ್ನೋದು ಗೊತ್ತಾಗ್ಬೇಕಲ್ಲ ಇಲ್ಲ ಅಂದ್ರೆ ಜನ ಏನು ತಲೆ ಕೆಟ್ಟಿದ್ಯಾ ಇಲ್ಲಿಂದ ಮುಖ್ಯಮಂತ್ರಿಗಳು ಮನೆವರೆಗೂ ಬರ್ತಾರೆ ನಮ್ದು ಫೈಲ್ ಡಿಸ್ಪೋಸಲ್ ಆಗಿಲ್ಲ ಅಂತೇಳಿ ಸತ್ಯ ಏನು ಅನ್ನೋದು ನನಗೆ ಗೊತ್ತಾಗ್ಬೇಕಲ್ಲ ಅದಕ್ಕೋಸ್ಕರ ಕೇಳ್ತಾ ಇದ್ದೇನೆ ಮಾಡ್ತಾ ಇಲ್ಲ ಸತ್ಯ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೇನೆ ಸೆಪ್ಟೆಂಬರ್ ಅಲ್ಲಿ ಜುಲೈ ಅಲ್ಲಿ ನೋಡಿ ಈಗ ಜುಲೈ ಈ ಪೇಜ್ ಅಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಯಾರತ್ರ ಬಾಕಿ ಇದೆ ಅಂತ ಹುಡುಕ್ಬೇಕಾದ್ರೆ ಇನ್ನೊಂದ್ ದಿನ ಬೇಕು ಸೊ ಯಾರು ಕೇಳೋ ಹಾಗಿಲ್ಲ ಯಾರು ಯಾರು ಜವಾಬ್ದಾರಿ ಇಲ್ಲ ಅಕೌಂಟಬಿಲಿಟಿ ಇಲ್ಲ ತಾನೇ ಅದಕ್ಕೆ ಅದಕ್ಕೆ ನೀವು ಇದೇ ಸಿಸ್ಟಮ್ ಮುಂದುವರಿಬೇಕು ಈ ಆಫೀಸ್ ಸಿಸ್ಟಮ್ ಬರಬಾರ್ದು ಕರೆಕ್ಟಾ ಎಲ್ಲಿ ಮಾಡಿದ್ದೀರಾ ಎಲ್ಲ ಇಲ್ಲೇ ಇದೆ ಚಿತ್ರಗುಪ್ತನ್ ತರ ಇದ್ರಲ್ಲಿ ಬರ್ಕೊಂಡು ಕೂತ್ಕೊಳ್ತೀರಾ ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಚಿತ್ರಗುಪ್ತನ್ ಗೊತ್ತು ಬಿಟ್ರೆ ಇನ್ಯಾರು ಸಾಮಾನ್ಯ ಜನಕ್ಕೆ ಗೊತ್ತಾಗಲ್ಲ ನಿಮಗೆ ಮಾತ್ರ ಅರ್ಥ ಆಗುತ್ತೆ ಇದ್ರಲ್ಲಿ ಏನಿದೆ ಅಂತೇಳಿ ನೀವ್ ಹೇಳೋ ಉತ್ತರ ನಿಮಗೆ ಸಮಾಧಾನ ಆಗ್ಬೇಕು ನಮ್ಗಂತೂ ಸಮಾಧಾನ ಆಗಲ್ಲ ಆ ಸಿಸ್ಟಮ್ ನೀವು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದಾರೆ ಪ್ರಶ್ನೆ ಕೇಳೋರು ಉತ್ತರ ಕೊಡೋರು ನೀವೇ ಯಾಕಂದ್ರೆ ಬೇರೆಯವರು ಯಾರು ಇದ್ರಲ್ಲಿ ಏನು ಮರ್ಮ ಗೊತ್ತಾಗೋದಿಲ್ಲ ಎಷ್ಟು ದಿನ ಇದ್ರೂ ಕೂಡ ಗೊತ್ತಾಗೋದು ಇಲ್ಲ ಕೇಳಿದ್ರೆ ನಾವು ಮೀಟಿಂಗ್ ಅಲ್ಲಿ ಎಲ್ಲ ಡಿಸ್ಪೋಸ್ ಮಾಡಿಬಿಟ್ಟಿದ್ದೀವಿ ಸರ್ ಯಾರು ಇದನ್ನ ತೆಗೆದು ನೋಡೋರು ಯಾರು ನಿಮ್ ತಹಸೀಲ್ದಾರ್ ಯಾವತ್ತ ತೆಗೆದು ನೋಡಿದಾರ ಅಲ್ಲಿ ಎಷ್ಟು ದಿನದಿಂದ ಬಾಕಿ ಇದಾವೆ ಅಂತ ಕೇಳಿದಾರ ನೀವು ಕೇಳಿದ್ದೀರಾ ಹೋಗ್ಲಿ ಎಲ್ಲಿ ಕೇಳಿದೀರ ನಾನು ಕೇಳೋದು ಉತ್ತರ ಕೊಡಿ ಯಾಕಂದ್ರೆ ಏನಕ್ಕೆ ಅಂತ ಹೇಳ್ತೀರಿ ನೀವ್ ಚೋಕಾಸ್ ಕೊಟ್ಟಿದ್ರೆ ಇವೆಲ್ಲ ಯಾಕ್ರಿ ಬಾಕಿ ಇದ್ದಾವೆ ಜೂನ್ ತಿಂಗಳು ಈ ಪೇಜ್ ಅಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದಿದಾವೆ ಹನ್ನೊಂದು ರೂಪಾಯಿಗೆ ಮೂರು ಕ್ಲೋಸ್ ಮಾಡಿದ್ದೀರಿ ಭೂಮಿ ಶಾಖೆಗೆ ನೀಡಿದೆ ಅಲ್ಲಿಗೆ ಕ್ಲೋಸ್ ಆಯ್ತು ಅಂತ ಕ್ಲೋಸ್ ಆಗಿದೆ ಎಲ್ಲ ಹೋಗಿದೆ ಅವರಿಂದ ವಾಪಸ್ ಬಂದಿದ್ದಾರೋ ಅಥವಾ ಜನ ಸರಿ ಹೇಳ್ತಾ ಇದ್ದಾರಾ ಏನಾದ್ರು ಒಂದು ಇತ್ಯರ್ಥ ಆಗ್ಬೇಕಲ್ಲ ಇಲ್ಲ ದಿನ ಬೆಳಿಗ್ಗೆ ನಾನು ಜನಗಳಿಂದ ಮುಖ್ಯಮಂತ್ರಿಗಳಿಂದ ಎಲ್ಲರಿಂದಾನು ಮಾತು ಕೇಳೋದಾಗಿದೆ ನಿಮ್ಮಲ್ಲಿ ಕಡತ ವಿಲೇವಾರಿ ಆಗೋದಿಲ್ಲ ಎಲ್ಲ ಪೆಂಡಿಂಗ್ ಇರುತ್ತೆ ಅಂತ ಸತ್ಯ ಏನು ಅನ್ನೋದು ಗೊತ್ತಾಗ್ಬೇಕಲ್ಲ ಇಲ್ಲಾಂದ್ರೆ ಜನ ಏನು ತಲೆ ಕೆಟ್ಟಿದ್ಯಾ ಇಲ್ಲಿಂದ ಮುಖ್ಯಮಂತ್ರಿಗಳು ಮನೆವರೆಗೂ ಬರ್ತಾರೆ ನಮ್ದು ಫೈಲ್ ಡಿಸ್ಪೋಸಲ್ ಆಗಿಲ್ಲ ಅಂತೇಳಿ ಸತ್ಯ ಏನು ಅನ್ನೋದು ನನಗೆ ಗೊತ್ತಾಗ್ಬೇಕಲ್ಲ ಅದಕ್ಕೋಸ್ಕರ ಕೇಳ್ತಾ ಇದ್ದೇನೆ ನಾನು ಯಾವ್ದು ಭಾಷಣ ಮಾಡ್ತಾ ಇಲ್ಲ ಸತ್ಯ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೇನೆ ಸೆಪ್ಟೆಂಬರ್ ಅಲ್ಲಿ ಜುಲೈ ಜುಲೈ ಈಗ ಜುಲೈ ಈ ಪೇಜ್ ಅಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಆರ್ ಪೆಂಡಿಂಗ್ ಇದೆ ಜುಲೈದು ಇಲ್ಲಿ ಶರ ಬರಿಬೇಕಾಗಿತ್ತು ಜುಲೈ ಮಾಹೆಯ ಗೋಸ್ವಾರೆ ಎಷ್ಟು ಬಂದಿದೆ ಎಷ್ಟು ಡಿಸ್ಪೋಸಲ್ ಆಗಿದೆ ಅಂತ ಶರ ಕೂಡ ಬರ್ದಿಲ್ಲ ಟೇಬಲ್ ಹಾಕಿ ಹಂಗೆ ಬಿಟ್ಟಿದ್ದೀರಿ ಸಿನಾಪ್ಸಿಸು ಬರೆದಿಲ್ಲ ನೀವು ಅಬ್ಸ್ಟ್ರಾಕ್ಟ್ ಟೇಬಲ್ ಹಾಕಿದ್ದೀರಿ ಎಂಟ್ರಿ ಮಾಡಿಲ್ಲ ಜುಲೈಯಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನಾರರಲ್ಲಿ ಜುಲೈ ತಿಂಗಳ ಹದಿನಾರರಲ್ಲಿ ಎರಡು ಕ್ಲೋಸ್ ಮಾಡಿದ್ದೀರಿ ಹದಿನಾಲ್ಕು ಎಲ್ಲಿದೆ ಅನ್ನೋದು ಇನ್ನೂ ಗೊತ್ತಾ ಗೊತ್ತಿಲ್ಲ ಆರೈ ಹತ್ರ ಇದೆಯಾ ನಿಮ್ಗೆ ವಾಪಸ್ ಬಂದಿದ್ಯಾ ಗೊತ್ತಿಲ್ಲ ಇದನ್ನೇನ ನಾವು ಈಗ ಇದನ್ನ ನಾನು ನೀವು ಕೆಲಸ ಮಾಡ್ತಾ ಇದ್ದೀರಿ ಅಂತ ನಾನು ಏನಿ ಸರ್ ಈಗ ಸರ್ ನಾನು ಬೆಂಗಳೂರಲ್ಲಿ ಕೂತ್ಕೊಂಡು ನಿಮ್ಗೆ ಫೋನ್ ಅಲ್ಲಿ ಕೇಳ್ತಾ ಇಲ್ಲ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಕೇಳ್ತಾ ಇಲ್ಲ ನಿಮ್ ಕಚೇರಿಯಲ್ಲಿ ನಾನು ಇದೀನಿ ನಿಮ್ಮ ರಿಜಿಸ್ಟರ್ ನೋಡ್ತಾ ಇದ್ದೀನಿ ಈ ಡಾಕ್ಯುಮೆಂಟ್ ನಾನು ಹೊತ್ಕೊಂಡು ಬಂದಿಲ್ಲ ನಿಮ್ಮ ರಿಜಿಸ್ಟರ್ ನೋಡ್ತಾ ಇದ್ದೇನೆ ಜುಲೈ ತಿಂಗಳದು ಇಲ್ಲಿ ಹದಿನಾರು ರಿಸೀವ್ ಆಗಿದೆ ಯಾವುದು ಅದನ್ನು ಬರೀ ಜುಲೈ ಇಪ್ಪತ್ತಾರರಿಂದ ಒಂದು ದಿನದ್ದು ನೀವು ಫಾರ್ವರ್ಡ್ ಮಾಡಿರೋದು ನೀವು ಫಾರ್ವರ್ಡ್ ಮಾಡಿರೋದು ಡೇಟ್ ಇಲ್ಲ ಒಂದ್ ಡೇಟ್ ಅಲ್ಲಿ ಹದಿನಾರು ಫಾರ್ವರ್ಡ್ ಮಾಡಿದ್ದೀರಿ ಹದಿನಾರು ಫಾರ್ವರ್ಡ್ ಆಗಿದ್ರಲ್ಲಿ ಎರಡು ನಿಮ್ ಕಡೆಯಿಂದ ಕ್ಲೋಸ್ ಆಗಿದೆ ಕೆಲಸ ಆಗಿದೆಯಾ ಗೊತ್ತಿಲ್ಲ ನಿಮ್ ಕಡೆಯಿಂದ ಕ್ಲೋಸ್ ಆಗಿದೆ ಇನ್ನು ಹದಿನಾಲ್ಕಕ್ಕೆ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ ಅದ್ ಬಂದು ಇವ್ರ ಹತ್ರ ಕೂತಿರ್ಬೋದು ಎಷ್ಟಿನಿಂದ ಕೂತಿದೆ ಅದಕ್ಕೂ ದಾಖಲೆ ಇಲ್ಲ ಹೇಳಿ ಇಲ್ಲಂದ್ರೆ ನಂದು ಅಂಡರ್ಸ್ಟ್ಯಾಂಡಿಂಗ್ ತಪ್ಪಿದ್ರೆ ಹೇಳಿ ಕ್ಲಿಯರ್ ಮಾಡಿ ನಾನು ಹೇಳ್ತಾ ಇರೋದ್ರಲ್ಲಿ ತಪ್ಪು ಅರ್ಥ ಮಾಡ್ಕೊಂಡಿದ್ರೆ ಏನು ಗಾಬರಿ ಆಗೋದ್ ಬೇಕಾಗಿಲ್ಲ ಇಲ್ಲ ಸರ್ ನಿಮ್ ಅಂಡರ್ಸ್ಟ್ಯಾಂಡಿಂಗ್ ಸ್ವಲ್ಪ ಬೇರೆ ತರ ಇದೆ ಅಂತ ಕ್ಲಾರಿಫೈ ಮಾಡಿ ಯಾಕೆ ಮಾಡಿಲ್ಲ ಎಂಟ್ರಿ ಮಾಡಿರುವ ಅಥವಾ ಹಂಗೆ ಇಟ್ಕೊಂಡು ಕೂತಿದ್ದೀರಾ ಯಾವ್ದು ಈಗ ಹಿಂಗೆ ಬಂದು ಇಲ್ಲಿ ಕೇಳಿದ್ರೆ ಎಂಟ್ರಿ ಮಾಡಿಲ್ಲ ಅಂತ ಹೇಳ್ತೀರಿ ನಾನು ಹಾಗಾದ್ರೆ ಯಾವ್ದು ಈಗ ನಾನು ಹಾಗಾದ್ರೆ ಕೂತ್ಕೋಬೇಕು ಅಷ್ಟು ಫೈನಲ್ ಬಿದ್ದಿದೆ ಅವೆಲ್ಲ ರಿಪ್ಲೈ ಬಂದಿದೆ ಅಂತ ನಾನು ಹೇಳ್ತೇನೆ ಅವೆಲ್ಲ ರಿಪ್ಲೈ ಬಂದಿದೆ ಆದ್ರೂ ನೀವು ಮಾಡಿಲ್ಲ ಅಂತ ನಾನು ಹೇಳ್ತೇನೆ ಎಲ್ಲಿದೆ ದಾಖಲೆ ಎಲ್ಲಿದೆ ತೋರಿಸಿ ನನಗೆ ಎಲ್ಲಿ ಕ್ಲೋಸ್ ಆದ್ಮೇಲೆ ರೆಕಾರ್ಡ್ ರೂಮ್ಗೆ ಹೋಗ್ಬೇಕಾಗಿತ್ತು ಸರ್ ಆಯ್ತು ನೀವು ಸುಮ್ಮನೆ ಕೈ ಹಿಡಿದ್ರೆ ಕಾಲ್ಗೆ ಹಾಕ್ತೀರಿ ಕಾಲ್ ಹಿಡಿದ್ರೆ ಕೈಗೆ ಭುಜಕ್ಕೆ ಹಾಕ್ತೀರಿ ಭುಜ ಹಿಡಿದ್ರೆ ಸೊಂಟಕ್ಕೆ ಹಾಕ್ತೀರಿ ನಿಮ್ದು ರಿಜಿಸ್ಟರ್ ಇಲ್ಲಿದೆ ನಾನು ಹೋಗ್ತಾ ಇದ್ದೀನಿ ಜುಲೈ ಒಂದು ಅಲ್ಲಿ ಫಾರ್ವರ್ಡ್ ಮಾಡಿದಿರಿ ಎರಡು ಕ್ಲೋಸ್ ಮಾಡಿದಿರಿ ಒಂದು ಹದಿನಾಲ್ಕು ಬಾಕಿ ಇದೆ ಯಾಕೆ ಹೇಳಿ ಒಂದು ರಿಪೋರ್ಟ್ ತಗೊಂಡು ನಿಮ್ದು ಫೈನಲೈಸ್ ಮಾಡಕ್ಕೆ ಎಷ್ಟು ದಿನ ಬೇಕು ಆದರೆ ಹೆಚ್ಚು ಕಡಿಮೆ ದಿನ ಬರ್ತಾರ ನಿಮ್ಮ ಆಫೀಸಿಗೆ ಡೈಲಿ ಫೀಲ್ಡ್ಗಿಂತ ಜಾಸ್ತಿ ಇಲ್ಲೇ ಇರ್ತಾರೆ ಹಾಗಾದ್ರೆ ಜುಲೈ ಇದು ಡೈಲಿ ಬಂದು ಹೋಗೋವಾಗ ಒಂದು ಆರ ಇಂದ ರಿಪೋರ್ಟ್ ತಗೊಂಡು ನೀವು ಕ್ಲೋಸ್ ಮಾಡ್ಲಿಕ್ಕೆ ಇನ್ನು ಎಷ್ಟು ತಿಂಗಳು ಬೇಕು ಸರ್ ಒಂದು ವರ್ಷ ಒಂದು ವರ್ಷ ಆಗಿ ಸರ್ ಏನು